ನೋಡಿ, ಏಪ್ರಿಲ್ ತಿಂಗಳಲ್ಲಿ ಹೊಳೆನರಸೀಪುರ ಠಾಣೆಯಲ್ಲಿ ದಾಖಲಾಗಿದ್ದಂತಹ ಪ್ರಕರಣ ಪ್ರಜ್ವಲ್ ರೇವಣ್ಣ ಹಾಗೆ ಎಚ್ ಡಿ ರೇವಣ್ಣ ವಿರುದ್ಧ. ಮೊದಲು ಅತ್ಯಾಚಾರ ಪ್ರಕರಣ, ಅದಾದ ಮೇಲೆ ರೇವಣ್ಣ ಅವರ ಲೈಂಗಿಕ ಕಿರುಕುಳದ ಆರೋಪ ಪ್ರಕರಣ, ಈಗ ಎಸ್ ಐ ಟಿ ಅವರು ಕೋರ್ಟ್ಗೆ ಸಲ್ಲಿಸಿರುವಂತಹ ಚಾರ್ಜ್ ಶೀಟ್ ಎಲ್ಲವನ್ನು ಕೂಡ ಬಿಚ್ಚಿಡ್ತಾ ಇದೆ. ಹೇಗಿತ್ತು ಇವರ ದೌರ್ಜನ್ಯ, ಹೇಗಿತ್ತು ಇವರ ಆ ರಾಕ್ಷಸಿ ಮುಖ? ನಾನೇನು ಮಾಡೇ ಇಲ್ಲ, ಎಲ್ಲವೂ ಕೂಡ ರಾಜಕೀಯ ಪ್ರೇರಿತ ಷಡ್ಯಂತ್ರ ಅಂತ ಹೇಳ್ತಿದ್ರಲ್ವಾ. ಎಚ್ ಡಿ ರೇವಣ್ಣ ಮಾಜಿ ಸಂಸದ ಪ್ರಜ್ವಲ್ಗೆ ತಪ್ಪದ ಸಂಕಷ್ಟ. ಬಯಲಾಗಿದೆ ಹೊಳೆ ನರಸೀಪುರ ಅತ್ಯಾಚಾರ ಕೇಸ್ನ ಕಟು ಸತ್ಯ. ಎಸ್ಐಟಿ ಚಾರ್ಜ್ ಶೀಟ್ನಲ್ಲಿ ತಂದೆ ಮಗನ ಕ್ರೌರ್ಯ ಬಯಲಾಗಿದೆ. ಅತ್ಯಾಚಾರದ ಚಾರ್ಜ್ ಶೀಟ್ನಲ್ಲಿ ಹಾಗಾದ್ರೆ ಏನೆಲ್ಲ ಇದೆ ಗೊತ್ತಾ? ನಿಜಕ್ಕೂ ನೀವೇ ದಂಗಾಗ್ಬಿಡ್ತೀರಿ. ತನಿಖೆಯಲ್ಲಿ ಅಪ್ಪ ಮಗ ಲೈಂಗಿಕ ದೌರ್ಜನ್ಯ ಮಾಡಿರುವುದು ಸಾಬೀತಾಗಿದೆ. ಒಂದೇ ಸಂತ್ರಸ್ತ ಮಹಿಳೆ ಮೇಲೆ ಅಪ್ಪ ಮಗನಿಂದ ಲೈಂಗಿಕ ದೌರ್ಜನ್ಯ ನಡೆದಿದೆ. ಅಪ್ಪ ಲೈಂಗಿಕ ದೌರ್ಜನ್ಯ ಎಸಗಿದ್ರೆ ಮಗನಿಂದ ಅಪ್ಪನ ಮೀರಿಸಿದ ಕೃತ್ಯ ಇದು. ಅಪ್ಪ ಹಣ್ಣು ಕೊಡೋ ನೆಪದಲ್ಲಿ ಸಂತ್ರಸ್ತ ಮಹಿಳೆಗೆ ಲೈಂಗಿಕ ಕಿರುಕುಳವನ್ನ ಕೊಟ್ಟಿದ್ದಾನೆ. ಮಗ ವಿಡಿಯೋ ಮಾಡಿ ಬೆದರಿಸಿ ಆಕೆಯ ಮೇಲೆಯೇ ಅತ್ಯಾಚಾರವನ್ನ ಎಸಗಿದ್ದಾನೆ. ಸಂತ್ರಸ್ತೆ ಮೇಲೆ ಅತ್ಯಾಚಾರ ಮಾಡಿದ್ದಲ್ಲದೆ ಆಕೆಯ ಮಗಳ ಮೇಲೂ ದೌರ್ಜನ್ಯವನ್ನ ಎಸಗಿದ್ದಾರೆ. ನೋಡಿ, ಈ ಇಬ್ಬರ ತಂದೆ ಮತ್ತು ಮಗನ ಕ್ರೌರ್ಯವನ್ನ ಬಿಚ್ಚಿಡ್ತಾ ಇದೆ ಇವತ್ತು. ಚಾರ್ಜ್ ಶೀಟ್ನಲ್ಲಿದೆ ಅದು, ನಾವು ಊಹೆ ಮಾಡ್ಕೊಂಡು ಅಥವಾ ಹುಟ್ಟಿಸ್ಕೊಂಡು ಹೇಳಲ್ಲ. ಅಲ್ಲಿ ಏನೆಲ್ಲ ಎಸ್ ಐ ಟಿ ಅವರು ಅಂಶಗಳನ್ನು ಉಲ್ಲೇಖ ಮಾಡಿದಾರೋ, ಯಾವೆಲ್ಲ ಸಾಕ್ಷಿಗಳನ್ನ ಕಲೆ ಹಾಕಿದಾರೋ ಅದನ್ನ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀವಿ ಅಷ್ಟೇ. ಯಾಕಂತ ಹೇಳಿದ್ರೆ ಅವತ್ತು ಇನ್ನೇನು ಎರಡು ಮೂರು ದಿನ ಬಾಕಿ ಇತ್ತು ಚುನಾವಣೆಗೆ, ಲೋಕಸಭಾ ಚುನಾವಣೆಗೆ. ಹಾಸನದ ಮನೆ ಮನೆಗಳಲ್ಲಿ ಪೆನ್ಡ್ರೈವ್ಗಳು ಹರಿದಾಡಿದ್ವು. ಆದ್ರೆ ಪ್ರಜ್ವಲ್ ರೇವಣ್ಣ ಏನ್ ಮಾಡಿದ್ರು, ವಿದೇಶಕ್ಕೆ ಹೋಗ್ಬಿಟ್ರು, ಪಲಾಯನ ಮಾಡಿಬಿಟ್ರು. ಒಂದು ತಿಂಗಳ ಎಸ್ಕೇಪ್ ಆಗಿದ್ದು. ಅಲ್ಲಿಂದ ಮತ್ತೇನೋ ಒಂದು ವಿಡಿಯೋ ಬಿಟ್ರು, ನಾನವನಲ್ಲ ನಾನವನಲ್ಲ ಅಂತಂದ್ರು. ನೀನೇ ಅವನು ನೀನೇ ಅವನು ಅಂತ ಎಲ್ಲರೂ ಅಂದ್ರು. ಆದ್ರೆ ಅವರು ತಿರಸ್ಕಾರ ಮಾಡ್ತಾ ಇದ್ರು. ಈಗೆಲ್ಲವೂ ಕೂಡ ಬಟಾ ಬಯಲಾಗಿದೆ. ಹೇಗಿತ್ತು ಹಾಗಾದ್ರೆ ಇವರ ಕ್ರೌರ್ಯ? ನೋಡಿ, ಬಹುಶಃ ದೇಶದ ಇತಿಹಾಸದಲ್ಲಿ ಅತ್ಯಾಚಾರ ಮತ್ತು ಲೈಂಗಿಕ ಕಿರುಕುಳ ಪ್ರಕರಣದಲ್ಲಿ ತಂದೆ ಮಗ ಅಥವಾ ಇಬ್ಬರು ಮಕ್ಕಳು ಅಥವಾ ಒಬ್ಬ ತಂದೆ ಜೈಲಿಗೆ ಹೋಗಿದ್ದು ಇತಿಹಾಸದಲ್ಲಿ ಇದೇ ಮೊದಲು ಅಂತ ಅನಿಸ್ತಾ ಇದೆ. ಯಾಕಂತ ಹೇಳಿದ್ರೆ ಸೂರಜ್ ರೇವಣ್ಣ ಅವ್ರದ್ದು ಕತೆ ಗೊತ್ತು ನಮಗೆ. ಈಗ ಪ್ರಜ್ವಲ್ ರೇವಣ್ಣ ಮತ್ತು ಎಚ್ ಡಿ ರೇವಣ್ಣ ಅವರ ಆ ಕರಾಳ ಮುಖ ಹೇಗಿತ್ತು, ಆ ಒಂದು ಕಾಮ ಪೈಶಾಚಿಕ ಕೃತ್ಯಗಳು ಹೇಗಿತ್ತು ಅಂಥೇಳಿ ಹೇಳ್ತಾ ಹೋಗ್ತೀವಿ ನಾವು. ಯಾಕಂತ ಹೇಳಿದ್ರೆ ನೋಡಿ, ಈಗ ಈ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡೋದಕ್ಕಿಂತ ಮುಂಚೆ ಸಾಕಷ್ಟು ರೀತಿಯಾದಂತಹ ತಯಾರಿಗಳನ್ನು ಕೂಡ ಮಾಡ್ಕೊಂಡಿರ್ತಾರೆ. ಸ್ಥಳಕ್ಕೆ ಹೋಗೋದು, ಸ್ಥಳ ಮಹಜರ್ ಮಾಡೋದು, ಸಾಕ್ಷಿಗಳನ್ನ ಕಲೆ ಹಾಕೋದು, ಒನ್ ಸಿಕ್ಸ್ಟಿ ಫೋರ್ ಆಗಿರ್ಬೋದು, ಅದರ ಜೊತೆಗೆ ಟೆಕ್ನಿಕಲ್ ಎವಿಡೆನ್ಸ್ ಆಗಿರ್ಬೋದು, ಮೊಬೈಲ್ ರಿಟ್ರೀವ್ ಆಗಿರ್ಬೋದು, ಇದೆಲ್ಲವನ್ನು ಕೂಡ ಮಾಡಲಾಗುತ್ತೆ. ನೋಡಿ, ಎಕ್ಸ್ಕ್ಲೂಸಿವ್ ಆಗಿರುವಂತಹ ಚಾರ್ಜ್ ಶೀಟ್ ಟಿವಿ ಫೈವ್ಗೆ ಲಭ್ಯ ಆಗಿದೆ. ನೋಡ್ತಾ ಇರ್ಬೋದು ನೀವು ಚಾರ್ಜ್ ಶೀಟ್ ನಲ್ಲಿ ಏನೆಲ್ಲ ಅಂಶಗಳನ್ನ ಉಲ್ಲೇಖ ಮಾಡಿದ್ದಾರೆ. ಟಿವಿ ಫೈವ್ ನ ಎಕ್ಸ್ಕ್ಲೂಸಿವ್ ಆಗಿರುವಂತಹ ಚಾರ್ಜ್ ಶೀಟ್ ಇದು. ನೋಡಿ, ಎಷ್ಟು ಎರಡು ಸಾವಿರದ ನೂರ ನಲವತ್ನಾಲ್ಕು ಪುಟಗಳು. ಈ ಪುಟಗಳು ಎಷ್ಟು ಜಾಸ್ತಿ ಆಗಿದಾವೋ ಇವರು ಕ್ರೌರ್ಯ ಕೂಡ ಹಂಗೆ ಜಾಸ್ತಿ ಇದೆ ಅನ್ನೋದು ಗೊತ್ತಾಗುತ್ತೆ. ನೋಡಿ, ಪುಟಗಳು ತಿರುಗಿ ಹಾಕಕ್ಕಾಗ್ತಾ ಇಲ್ಲ ನಮ್ಗೆ. ಸಾವಿರಾರು, ಎರಡು ಸಾವಿರಕ್ಕಿಂತ ಹೆಚ್ಚು. ನೋಡಿ, ಅದ್ಯಾವ ರೀತಿ ಮಟ್ಟಿಗೆ ಇವರು ಕ್ರೌರ್ಯವನ್ನ ಮೆರೆದಿರಬಾರ್ದು. ನಿಮಗೆ ಕೆಲವೊಂದಿಷ್ಟು ಪ್ರಮುಖವಾದಂಥ ಅಂಶಗಳನ್ನ ಹೇಳ್ತಾ ಹೋಗ್ತೀವಿ. ಈಗ ಎರಡೆರಡು ಸಾವಿರ ಪುಟ ಓದ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಅವೆಲ್ಲವನ್ನ ಕ್ರೋಢೀಕರಿಸಿ ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಆಗಿರುವಂಥ ಅಂಶಗಳನ್ನ ನಿಮ್ಮ ಮುಂದೆ ನಾವು ತಿಳಿಸುವಂಥ ಪ್ರಯತ್ನವನ್ನ ಮಾಡ್ತೀವಿ. ಆದರೆ ಇಲ್ಲಿ ಗೊತ್ತಾಗಬೇಕಾಗಿರೋದು ರಾಜ್ಯದ ಜನರಿಗೆ ರೇವಣ್ಣ ಮತ್ತು ಪ್ರಜ್ವಲ್ ರೇವಣ್ಣ ಅವರ ವಿಕೃತ ಮನಸ್ಸು ಹೇಗಿತ್ತು. ಎಸ್, ಹಾಗಾದ್ರೆ ಚಾರ್ಜ್ ಶೀಟ್ ನಲ್ಲಿ ಏನೆಲ್ಲ ಇದೆ, ಎಸ್ ಐ ಟಿ ಅವರು ಯಾವೆಲ್ಲ ಅಂಶಗಳನ್ನ ಉಲ್ಲೇಖ ಮಾಡಿದ್ದಾರೆ ಅದನ್ನು ಕೂಡ ನೋಡ್ತಾ ಹೋಗೋಣ ನಾವು. ಎಸ್ ನೋಡಿ, ಈಗ ಈ ಚಾರ್ಜ್ ಶೀಟ್ ಅನ್ನುವಂಥದ್ದೇನಿದೆ, ಆರೋಪ ಮಾಡಿದ್ದಾರೆ ಅಥವಾ ಕೃತ್ಯ ಎಸಗಿದ್ದಾರೆ ಅನ್ನುವಂಥದ್ದು ಸಾಬೀತಾಗಿದೆ, ಸ್ಪಷ್ಟವಾಗಿದೆ ಅನ್ನೋದಕ್ಕೆ ಇದೇ ನಮಗೆ ಕಣ್ಮುಂದೆ ಸಿಗ್ತಾ ಇದೆ. ಇದೆಲ್ಲದರ ಬಗ್ಗೆ ನಮಗೆ ಮಾಹಿತಿಯನ್ನು ಕೊಡಲಿಕ್ಕೆ ಮತ್ತು ಅದ್ರ ಬಗ್ಗೆ ಸಂಪೂರ್ಣವಾಗಿ ವಿಶ್ಲೇಷಣೆಯನ್ನು ಮಾಡಲಿಕ್ಕೆ ನಮ್ಮ ಸೀನಿಯರ್ ಕ್ರೈಮ್ ರಿಪೋರ್ಟರ್ ಆಗಿರುವಂತಹ ಸಂತೋಷ್ ಪಟೇಲ್ ನನ್ನ ಜೊತೆಗೆ ಜಾಯ್ನ್ ಆಗ್ತಿದ್ದಾರೆ. ಅವ್ರನ್ನ ಸ್ವಾಗತ ಮಾಡ್ತೀನಿ. ಸಂತೋಷ್ ಪಟೇಲ್, ಸ್ವಾಗತ ತಮಗೆ, thank you. S Santosh, ನೋಡ್ತಾ ಇದ್ವಿ ನಾವೀಗ ಈ ಚಾರ್ಜ್ ಶೀಟ್ನಲ್ಲಿರುವಂತಹ ಕೆಲವೊಂದಿಷ್ಟು ಅಂಶಗಳನ್ನ ನಾವು ಒಂದೊಂದು ನಾವು ಒಂದೊಂದೇ ಗ್ರಾಫಿಕ್ಸ್ ನೋಡ್ತಾ ಹೋಗೋಣ. ಆ ಈ ಅಂಶಗಳು ಎಷ್ಟು ಗಂಭೀರತೆಯನ್ನು ಪಡೆದುಕೊಳ್ಳುತ್ತೆ ಮತ್ತು ಯಾವ ಒಂದು ಆಧಾರದ ಮೇಲೆ ಇವುಗಳನ್ನ ಅಲ್ಲಿ ಉಲ್ಲೇಖವನ್ನ ಮಾಡಿದ್ದಾರೆ ಅಂತೇಳಿ. ಅಂದ್ರೆ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡೋದಕ್ಕಿಂತ ಮುಂಚೆ ಏನೆಲ್ಲ ಪ್ರಕ್ರಿಯೆಗಳನ್ನ ಮಾಡಲಾಗಿರುತ್ತೆ ಅನ್ನೋದು.
ಸೊ ಪ್ರಮುಖವಾಗಿ ಏನಂತ ಹೇಳಿದ್ರೆ, ಯಾವುದೇ ಒಂದು ಪ್ರಕರಣದಲ್ಲಿ ಒಂದು ಆರೋಪ ಕೇಳಿಬಂದಂಥ ಸಂದರ್ಭದಲ್ಲಿ ದೂರು ದಾಖಲಾದ್ಮೇಲೆ ಪೊಲೀಸರು ಆ ಪ್ರಕರಣ ಯಾವ ರೀತಿಯಾಗಿ ತೆಗೆದುಕೊಳ್ತಾರೆ ಅನ್ನೋದು ಇಲ್ಲಿ ಪ್ರಮುಖವಾಗುತ್ತೆ. ಸೊ ಇಡೀ ಈ ಪ್ರಕರಣ ಬಂದಾಗ, ರೇವಣ್ಣ ಪ್ರಜ್ವಲ್ ರೇವಣ್ಣ ಪ್ರಕರಣ ಬಂದಾಗ ಅದಕ್ಕೆ ಸರ್ಕಾರ ಮಟ್ಟದಲ್ಲಿ ಅದು ಅಂದರೆ ರಾಜ್ಯಾದ್ಯಂತ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಅದು ಸುದ್ದಿ ಮಾಡಿದಂಥ ಆ ಸಂದರ್ಭದಲ್ಲಿ ಚುನಾವಣೆ ಬೇರೆ ಇತ್ತು, ಹೀಗಾಗಿ ಸಾಕಷ್ಟು ಮಹತ್ವವನ್ನು ಪಡ್ಕೊಳ್ಳುತ್ತೆ. ಇದರಲ್ಲಿ ಎಸ್ ಐ ಟಿಯನ್ನು ರಚನೆ ಮಾಡಲಾಗುತ್ತೆ. ಎಸ್ ಐ ಟಿಯನ್ನು ರಚನೆ ಮಾಡಿ ಈ ಪ್ರಕರಣದ ಒಂದು ತನಿಖೆಗೋಸ್ಕರನೇ ಮಾಡುವಂಥದ್ದು.
ಓಕೆ,
ತನಿಖೆ ಮಾಡಿದ ಸಂದರ್ಭ ಮೊದಲು ಪ್ರಕರಣ ದಾಖಲಾಗುವಂಥದ್ದು ಹೊಳೆನರಸೀಪುರದಲ್ಲಿ.
ಹೌದು
ಆ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಈಗ ಮೊದಲ ಬಾರಿಗೆ ಚಾರ್ಜ್ ಶೀಟನ್ನು ಸಲ್ಲಿಕೆ ಮಾಡಿರುವಂಥದ್ದು ಸುಮಾರು ಎರಡು ಸಾವಿರದ ನೂರ ನಲವತ್ತಕ್ಕೂ ಹೆಚ್ಚು ಪುಟಗಳನ್ನು ಮಾಡಿದ್ದಾರೆ. ಅದರಲ್ಲಿ ನೂರೈವತ್ತಕ್ಕೂ ಹೆಚ್ಚು ಸಾಕ್ಷಿಗಳು, ಡಿಜಿಟಲ್ ಎವಿಡೆನ್ಸ್ ಇರ್ಬೋದು, ಸಾಂದರ್ಭಿಕ ಸಾಕ್ಷಿಗಳಿರ್ಬೋದು, ಸ್ವಇಚ್ಛಾ ಹೇಳಿಕೆಗಳಿರ್ಬೋದು, ಮತ್ತು ಯಾರ್ಯಾರು ಈ ಪ್ರಕರಣದಲ್ಲಿ ಹೆಚ್ಚಿನ ಮಾಹಿತಿಯನ್ನು ಇತ್ತು ಅಂಥವ್ರನ್ನ ಪತ್ತೆಯನ್ನು ಮಾಡಿ ಪೊಲೀಸರು ಈಗಾಗಲೇ ಮಾಹಿತಿಯನ್ನು ಪಡ್ಕೊಂಡಿರುವಂಥದ್ದು. ಇಡೀ ಚಾರ್ಜ್ ಶೀಟ್ನ ನಾವು ನೋಡ್ತಾ ಹೋದಂಥ ಸಂದರ್ಭದಲ್ಲಿ ಇಲ್ಲಿ ರೇವಣ್ಣ ಮತ್ತು ಆತನ ಮಗ ಇಬ್ಬರ ಮೇಲೂ ಕೂಡ ಏನು ಸಂತ್ರಸ್ತೆ ಒನ್ ಅಂತ ನಾವು ಹೇಳ್ತೀವಿ. ಯಾಕೆಂದ್ರೆ ಇಲ್ಲಿ ಸಾಕಷ್ಟು ಸಂತ್ರಸ್ತೆಯರ ಪಟ್ಟಿಯೇ ಇತ್ತು, ಆ ವಿಡಿಯೋಗಳು ಅಷ್ಟೇ ವೈರಲ್ ಆಗಿತ್ತು.
ಹೌದು, ಜಾಸ್ತಿ
ಹೀಗಾಗಿ ಸಂತ್ರಸ್ತೆ ಒನ್ ವಿರುದ್ಧ ಅಂದರೆ ಅವರಿಗೆ ಮಾಡಿರುವಂಥ ಲೈಂಗಿಕ ಕಿರುಕುಳ ಇರ್ಬೋದು, ಅತ್ಯಾಚಾರ ಇರ್ಬೋದು, ಎರಡೂ ಕೂಡ ಪೊಲೀಸರ ತನಿಖೆಯಲ್ಲಿ ಸಾಬೀತಾಗಿದೆ. ಅದನ್ನ ಈಗ ಮೊದಲ ಬಾರಿಗೆ ಚಾರ್ಜ್ ಶೀಟನ್ನು ಸಲ್ಲಿಕೆ ಮಾಡಿರುವಂಥದ್ದು. ಪ್ರಭು,
ಖಂಡಿತ ಖಂಡಿತ ಸಂತೋಷ್. ಬಟ್ ಈಗ ಸಂತೋಷ್, ಈಗ ನೀವು ಹೇಳಿದ ಹಾಗೆ ಅಥವಾ ನಾವು ನೋಡ್ತಾ ಇದ್ವಿ, ಆ ಅಪ್ಡೇಟ್ಸ್ ಕೊಡ್ತಾ ಇದ್ವಿ ನಾವು. ಈಗ ಪ್ರಜ್ವಲ್ ರೇವಣ್ಣ ವಿರುದ್ಧ ಮೂರ್ನಾಲ್ಕು ಕೇಸ್ಗಳಿದಾವೆ, ಅವ್ರ ತಂದೆ ವಿರುದ್ಧ ಇದಾವೆ. ಈಗ ಸಾಕ್ಷಿಗೆ ಒಂದು ಸುಮಾರು ಎಪ್ಪತ್ತಕ್ಕಿಂತ ಹೆಚ್ಚು ಮಹಿಳೆಯರು ಅಲ್ಲಿ ಅನ್ಯಾಯಕ್ಕೊಳಗಾಗಿದ್ದಾರೆ. ಅಂದ್ರೆ ಇದು ಚಾರ್ಜ್ ಶೀಟ್ ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತಾ ಹೆಂಗೆ ಅನ್ನೋದು?
ಇಲ್ಲಿ ಖಂಡಿತವಾಗಿ ಏನಾಗುತ್ತೆ, ಮೊದಲು ಯಾವುದೇ ಒಂದು ಪ್ರಕರಣ ದಾಖಲಾದ್ಮೇಲೆ ತೊಂಬತ್ತು ದಿನದೊಳಗೆ ಚಾರ್ಜ್ ಶೀಟನ್ನು ಸಲ್ಲಿಕೆಯನ್ನು ಮಾಡಬೇಕು ಅಂತ ಇರುತ್ತೆ. ಅದನ್ನೇನಾದರೂ ವಿಶೇಷ ಪ್ರಕರಣ ಅಂತ ಇವರು ಪರಿಗಣಿಸಿದ್ರೆ ಇದನ್ನು ಸುಮಾರು ನೂರ ಎಂಬತ್ತು ದಿನಗಳ ಕಾಲ ಅವರಿಗೆ ಕಾಲಾವಕಾಶ ಇರುತ್ತೆ.
ಹ್ಮ್
ಸೊ ಇದರಲ್ಲಿ ಮೊದಲನೇ ಚಾರ್ಜ್ ಶೀಟ್ ಈಗಾಗಲೇ ಸಲ್ಲಿಕೆ ಆಗಿರುವಂಥದ್ದು ಮತ್ತು ಇದು ವಿಶೇಷ ಪ್ರಕರಣ ಅಂತಲೂ ಕೂಡ ಇದು ಪರಿಗಣಿಸಿ ಎಸ್ ಐ ಟಿಯನ್ನು ರಚನೆ ಮಾಡಿರುವಂಥದ್ದು. ಸೊ ಈ ಪ್ರಕರಣದಲ್ಲಿ
ಎಸ್ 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 ಸಂತೋಷ್, ಈಗ ನಾವು ಗ್ರಾಫಿಕ್ಸ್ ನೋಡ್ತಾ ಇದ್ದೀವಿ ಸಂತೋಷ್, ಒಂದೊಂದೇ ನಾವು ಒಂದೊಂದೇ ಪಾಯಿಂಟ್ಸ್ ತಗೊಂಡು ನೋಡ್ತಾ ಹೋಗೋಣ. ನೋಡ್ತಾ ಇದ್ದೀರಿ ನೀವು ಮಧ್ಯಭಾಗದಲ್ಲಿ ಯಾವೆಲ್ಲ ಅಂಶಗಳು ಇಲ್ಲಿ, ಯಾವೆಲ್ಲ ಸಾಕ್ಷ್ಯಗಳನ್ನ ಚಾರ್ಜ್ ಶೀಟ್ ನಲ್ಲಿ ಸೇರಿಸಲಾಗಿದೆ ಅಂತ ನೋಡ್ತಾ ಇದ್ದೀವಿ. ಅಂದ್ರೆ ಆ ತಂದೆ ಮತ್ತು ಮಗನ ಕ್ರೌರ್ಯ ಹೇಗಿತ್ತು ಅಂತ ನೋಡಿ. ಅಲ್ಲಿ ಸಂತ್ರಸ್ತೆ ಮತ್ತು ಸಂತ್ರಸ್ತೆ ಮಗಳು ಕೂಡ ಯಾವ ರೀತಿ ಲೈಂಗಿಕ ದೌರ್ಜನ್ಯವನ್ನ ಎಸಗಿದ್ದಾರೆ ಅನ್ನೋದು. ಮಹಿಳೆಗೆ ಒಂದೇ ಮನೆಯಲ್ಲಿ ಅಪ್ಪ ಮಗನಿಂದ ಲೈಂಗಿಕವಾದಂತಹ ಕಿರುಕುಳ ನಡೆದಿದೆ. ಪ್ರಜ್ವಲ್ ರೇವಣ್ಣನಿಂದ ಸಂತ್ರಸ್ತೆಯ ಸೀರೆಯ ಸೆರಗು ಎಳೆದು ಕಿರುಕುಳವನ್ನು ಕೂಡ ಇಲ್ಲಿ ನಡೆಸಲಾಗಿದೆ. ಅಂದ್ರೆ ಬಹುಶಃ ಇಲ್ಲಿ ಆ ಕ್ರೌರ್ಯತೆಯನ್ನ ನಾವು ಕ್ರೌರ್ಯತೆಯನ್ನ ನಾವು ಇದರ ಬಗ್ಗೆ ನಿಮಗೆ ಹೇಳೋದೇ ಬೇಡ, ನಿಮಗೆ ಹೇಳೋದೇ ಬೇಡ ನಾವು. ಯಾಕಂತ ಹೇಳಿದ್ರೆ ಈಗ ಅಲ್ಲಿ ಏನಾಗಿತ್ತಪ್ಪ, ನೀವು ನೋಡೋಕ್ ಹೋಗಿದ್ರಾ ಅಂದ್ರೆ ಕೆಲವೊಂದಿಷ್ಟು ಪ್ರಶ್ನೆಗಳು, ವಿತಂಡವಾದಗಳು ಬರ್ಬೋದು. ಆದರೆ ಚಾರ್ಜ್ ಶೀಟ್ನಲ್ಲಿ ದಾಖಲಾಗಿರುವಂಥ ಅಂಶಗಳು ಇವೆಲ್ಲವೂ ಕೂಡ ಸಾಕ್ಷಿಗಳ ಹೇಳಿಕೆ. ಅಲ್ಲ, ನನಗೆ ಅದು ಇದು ಕಾಣಿಸ್ತಾ ಇಲ್ಲ ಸರ್, ನನಗೆ ಕಣ್ಣು ಇದು ಕಾಣಿಸ್ತಾ ಇಲ್ಲ, ನನಗೆ ಪಾಯಿಂಟ್ಸ್ ಇಲ್ಲ ಸರ್, ಪಾಯಿಂಟ್ಸ್ ಸಣ್ಣದಾಗಿದೆ ಟಿವಿ, ಅದಕ್ಕೆ ಅಣ್ಣ ಮುಂದೆ ತಳ್ಳಿಬಿಡಿ ಅದನ್ನ ಸ್ವಲ್ಪ. ಪ್ರಿಂಟ್ ಇದೆ ಸರ್, ಪ್ರಿಂಟ್ ಇದೆ ಸರ್. ಅಲ್ಲ, ಅಲ್ಲಿಗೆ ಅಲ್ಲಿಗೆ ಸರ್, ಅಲ್ಲಿಗೆ ಅಲ್ಲಿಗೆ ಅಷ್ಟೇ ಅಷ್ಟೇ. ಹಾಂ, ಅದನ್ನು ಸ್ವಲ್ಪ ನೋಡಿ, ಈಗ ಅಲ್ಲಿ ಯಾವ ರೀತಿಯಾಗಿ ಕಿರುಕುಳವನ್ನ ಕೊಡಲಾಗಿದೆ ಅನ್ನುವಂಥದ್ದು, ಅಪ್ಪ ರೇವಣ್ಣ ಹಾಗೆ ಮಗ ಪ್ರಜ್ವಲ್ ಯಾವ ರೀತಿಯಾಗಿ ನೋಡಿ ಒಂದೇ ಸಂತ್ರಸ್ತೆಗೆ ಲೈಂಗಿಕವಾದಂತಹ ಕಿರುಕುಳವನ್ನ ಕೊಟ್ಟಿದ್ದಾರೆ. ಒಂದೇ ಸಂತ್ರಸ್ತೆ, ಅದು ಇಲ್ಲಿ ಬಸವನಗುಡಿ ಮನೆಯಲ್ಲೂ ಕೂಡ ಆಗಿದೆ, ಹೊಳೆನರಸೀಪುರದಲ್ಲೂ ಕೂಡ ಆಗಿದೆ. ಸಂತ್ರಸ್ತೆ ಮತ್ತು ಸಂತ್ರಸ್ತೆ ಮಗಳಿಗೂ ಕೂಡ ಲೈಂಗಿಕ ದೌರ್ಜನ್ಯವನ್ನ ಇಬ್ಬರು ಒಂದೇ ಹೆಣ್ಣಿಗೆ, ಒಂದೇ ಹೆಣ್ಣಿನ ಮೇಲೆ ನಡೆಸಿರುವಂತಹ ಒಂದು ಕ್ರೌರ್ಯ ಇದು. ಸಂತೋಷ್, ಈಗ ಈ ಈ ಅಂಶಗಳನ್ನ ಹೇಗೆ ಈ ಮಹಿಳೆಯರ ಏನು ಅನ್ಯಾಯಕ್ಕೊಳಗಾಗಿದ್ದಾರೆ, ಈ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆ ಪ್ರತಿಯೊಬ್ಬರಂದು ಕೂಡ ಪಡೆದುಕೊಂಡಿರುವಂಥದ್ದೆಲ್ಲ ಅಂಶಗಳನ್ನು ಉಲ್ಲೇಖ ಮಾಡಿರ್ತಾರೆ, ಅಥವಾ ಕೇವಲ ಈಗ ಏನು ಕಂಪ್ಲೇಂಟ್ ಆಗಿರುತ್ತೆ ಅದನ್ನ ಮಾತ್ರ ಉಲ್ಲೇಖ ಆಗಿರುತ್ತೆ ಹೇಗೆ?
ಪ್ರಭು, ಖಂಡಿತವಾಗಿ ಇಲ್ಲಿ ಯಾರೆಲ್ಲ ಹೇಳಿಕೆಗಳನ್ನು ತೆಗೆದುಕೊಂಡಿರ್ತಾರೆ, ಡಿಜಿಟಲ್ ಎವಿಡೆನ್ಸ್ಗಳು ಏನಿರುತ್ತೆ, ಇವೆಲ್ಲವನ್ನೂ ಕೂಡ ಉಲ್ಲೇಖನ ಮಾಡಬೇಕಾಗುತ್ತೆ ಚಾರ್ಜ್ ಶೀಟಲ್ಲಿ. ಯಾಕೆಂದರೆ ನಾವೇನು ಆರೋಪವನ್ನು ಮಾಡ್ತೀವಿ ಅದಕ್ಕೆ ಪೂರಕವಾದ ದಾಖಲೆಗಳು, ಸಾಕ್ಷ್ಯಾಧಾರಗಳು, ಕೋರ್ಟು ಸಾಕ್ಷಿಯನ್ನು ಬಿಟ್ಟು ಬೇರೆ ಏನು ಕೇಳೋದಿಲ್ಲ. ಸೊ ಇಲ್ಲಿ ಒಂದು ಕಡೆ ಒನ್ ಸಿಕ್ಸ್ಟಿ ಫೋರ್ ಆದರೆ, ಒಂದು ಕಡೆ ಅವರ ಸ್ವಚ್ಛ ಹೇಳಿಕೆಗಳಾದರೆ, ಮತ್ತೊಂದು ಕಡೆ ಎಫ್ ಎಸ್ ಎಲ್ ರಿಪೋರ್ಟ್ಗಳಿರುತ್ತೆ. ಈ ರಿಪೋರ್ಟ್ಗಳನ್ನು ಕೂಡ ಕೊಡಬೇಕು. ಯಾಕಂದರೆ ವಿಡಿಯೋಗಳು ಸಾಕಷ್ಟು ವೈರಲ್ ಆಗಿದ್ದನ್ನ ನಾವು ನೋಡಿದ್ವಿ. ಸೊ ಹೀಗಾಗಿ ನಾವು ಮೊದಲು
ಎಸ್ ಎಸ್ ಸಂತೋಷ್, ನಾವೀಗ ಪಾಯಿಂಟ್ ಟು ಪಾಯಿಂಟ್ ಹೋಗೋಣ ಅನ್ನೋದು, ಯಾಕಂದ್ರೆ ಬಹಳ ಅಂಶಗಳು ಇದಾವೆ ಇದರಲ್ಲಿ, ಹಾಗೆ ಪ್ರತಿಯೊಬ್ಬರಿಗೂ ಕೂಡ ಅರ್ಥ ಆಗಲಿ ಅಂತೇಳಿ. ನೋಡಿ, ಮಹಿಳೆ ಒಂದೇ ಮಹಿಳೆ, ಅಪ್ಪ ಮತ್ತು ಮಗ ಲೈಂಗಿಕ ಕಿರುಕುಳ ಅಂದ್ರೆ ಯಾವ ರೀತಿ ಕ್ರೌರ್ಯ ಅನ್ನೋದು ಗೊತ್ತಾಗ್ತಿದೆ ಅನ್ನೋದಿಲ್ಲ ರಾಜ್ಯ ಜನತೆಗಿದು.
ಖಂಡಿತವಾಗಿ ಅಂದರೆ ಆಕೆ ಏನು ಅವ್ರ ಮನೆ ಕೆಲಸಕ್ಕೆ ಅಂತ ಕರ್ಕೊಂಬರುವಂಥ ಒಂದು ಸಂತ್ರಸ್ತೆಯನ್ನು ಸೊ ಅಪ್ಪ ಮಕ್ಕಳು ಇಬ್ಬರೂ ಕೂಡ ಲೈಂಗಿಕ ದೌರ್ಜನ್ಯವನ್ನು ಎಸಗ್ತಾರೆ ಅಂದರೆ ಅವರ ಕ್ರೌರ್ಯ ಎಷ್ಟಿದೆ ಅನ್ನೋದು ಗೊತ್ತಾಗುವಂಥದ್ದು.
ಹ್ಮ್ ಹೌದು
ಇಷ್ಟು ದಿನ ಬರ್ತಾ ಇರುವಂಥ ಆರೋಪ ಹೂವಾಪೋಗಳೇ ಅವರ ಪ್ರಜ್ವಲ್ ಮಾಡಿದ್ದ, ರೇವಣ್ಣನ ಪಾತ್ರ ಇರಲಿಲ್ಲ, ಈಗ ಸಾಕಷ್ಟು ಆರೋಪಗಳು ಕೇಳಿ ಬರ್ತೈತೆ.
ಹೌದು
ಆದರೆ ಆಕೆನೇ ಪೊಲೀಸರ ತನಿಖೆಯಲ್ಲಿ ಸ್ವಚ್ಛ ಹೇಳಿಕೆಗಳನ್ನು ಏನು ಕೊಟ್ಟಿದ್ದಾಳೆ, ಸೊ ಆ ಹೇಳಿಕೆಯಲ್ಲಿ ಆಕೆ ಹೇಳಿರುವಂತಂದರೆ ಸುಮಾರು ಎರಡು ಸಾವಿರದ ಇಪ್ಪತ್ತರಲ್ಲಿ ಈಕೆ ಏನೋ ಅವ್ರ ಮನೆಯಲ್ಲಿ ಕೆಲಸವನ್ನು ಮಾಡ್ತಾ ಇರ್ತಾರೆ. ಅಂದರೆ ಈಕೆ ಮಾತ್ರ ಸಂತತ ಅಷ್ಟೇ ಕೆಲಸವನ್ನು ಮಾಡ್ತಿರಲ್ಲ, ಬೇರೆ ಬೇರೆ ಜನ ಸಾಕಷ್ಟು ಜನ ಅಲ್ಲಿ ಕೆಲಸವನ್ನು ಮಾಡ್ತಾ ಇರ್ತಾರೆ. ಸೊ ಆದರೆ ಈತ ಆರೋಪಿಯಾಗಿರುವಂಥ ರೇವಣ್ಣ ಏನಿದ್ರು, ಸೊ ಇವರು ಅವರ ಮನೆಯ ಹೊಳೆನರಸೀಪುರದಲ್ಲಿರುವಂತಹ ಮನೆ ಏನಿದೆ ಆ ಮನೆಯ ಮೊದಲನೇ ಮಾಡಿಗೆ ಈಕೆನ ಕರ್ಕೊಂಡು ಹೋಗುವಂಥದ್ದು. ಸೊ ಅಂದರೆ ಇವರ ಜೊತೆಗೆ ಇನ್ನುಳಿದ ಕೆಲಸದವರು ಮನೆಯಲ್ಲಿ ಯಾರು ಇರ್ತಾರೆ ಸರ್ವೆಂಟ್ಸ್ಗಳು, ಅವ್ರನ್ನೆಲ್ಲನೂ ಕರ್ಸ್ಕೊಳ್ಳುವಂಥದ್ದು. ಸ್ಟೋರ್ ರೂಮ್ಗೆ ಕರೆದವರೆಲ್ಲರಿಗೂ ಕೂಡ ಹಣ್ಣುಗಳನ್ನು ಕೊಡ್ತೀವಿ, ಹಣ್ಣುಗಳನ್ನ ತಗೊಂಡೋಗಿ ಅಂತ.
ಹ್ಮ್ ಹ್ಮ್
ಆದರೆ ಉದ್ದೇಶಪೂರ್ವಕವಾಗಿ ಈ ಸಂತ್ರಸ್ತೆ ಏನಿದ್ದಾಳೆ, ಸೊ ಆಕೆ ಆ ಹಣ್ಣು ತೆಗೆದುಕೊಳ್ಳೋಕೆ ಬಂದ ಮನೆಯಲ್ಲಿ ಕೆಲಸ ಮಾಡೋರು ಏನಿದ್ರು ಕೆಲಸಗಾರರು, ಅವರಲ್ಲಿ ಈಕೆನ ಮಾತ್ರ ಪೆಂಡಿಂಗ್ ಇಟ್ಟು ಮೊದಲು ಎಲ್ರಿಗೂ ಕೊಡ್ತಾ ಇದ್ದ ಈತ. ಸೊ ಇದಾದ ನಂತರ ಕೊನೆಯಲ್ಲಿ ಈಕೆಗೆ ಕೊಟ್ಟು ಯಾರೂ ಇಲ್ಲದಂಥ ಸಂದರ್ಭದಲ್ಲಿ ಪ್ಲಾನ್ ಮಾಡಿ ಆಕೆಗೆ ಒಂದು ಈತ ಲೈಂಗಿಕ ದೌರ್ಜನ್ಯವನ್ನು ಎಸಗಿದ್ದಾನೆ ಅಂತ ಹೇಳಿ ಈಗಾಗಲೇ ಪೊಲೀಸರ ತನಿಖೆಯಲ್ಲಿ ಸಾಬೀತಾಗಿರುವಂಥದ್ದು.
ಎಸ್
ಸೊ ಅದರ ಪ್ರಕಾರ ಅವರು ಸ್ವಇಚ್ಛೆ ಹೇಳಿಕೆಯನ್ನು ಪಡ್ಕೊಂಡು ಹಿಂದೆ I P C three fifty four ಇರ್ಬೋದು, ತ್ರೀ ಫಿಫ್ಟಿ ಫೋರ್ ಎ ಅಡಿಯಲ್ಲಿ ಪ್ರಕರಣ ದಾಖಲು ಮಾಡಿಕೊಂಡು ದೋಷಾರೋಪಣಾ ಪಟ್ಟಿಯನ್ನು ಕೂಡ ಸಲ್ಲಿಕೆ ಮಾಡಿರುವಂಥದ್ದು ಪ್ರಭು.
ಎಸ್ ಎಸ್ ಸಂತೋಷ್, ಈಗ ಇನ್ನೊಂದು ಪಾಯಿಂಟ್ ಈಗ ನೋಡಿ, ಪ್ರಜ್ವಲ್ ರೇವಣ್ಣನಿಂದ ಸಂತ್ರಸ್ತೆಯ ಸೀರೆಯ ಸೆರಗು ಎಳೆದು ಕಿರುಕುಳವನ್ನ ಕೊಡಲಾಗಿದೆ. ಅಂದ್ರೆ ಇದೆಲ್ಲ ಒಂದ್ ಕಡೆ ಬಲವಂತವಾಗಿ, ಇಚ್ಛೆ ಇಲ್ದಿದ್ರು ಕೂಡ ಬಲವಂತವಾಗಿ ಮಾಡಿರ್ತಾರೆ ಅನ್ನೋದು ಕೂಡ ಇದು ಪುಷ್ಟೀಕರಿಸ್ತಾ ಇದೆ ಅನ್ನೋದು ಅಂಶಗಳು.
ಖಂಡಿತವಾಗಿ ಇಲ್ಲಿ ದೂರಿನಲ್ಲಿ ನಾವು ಗಮನಿಸಬೇಕು. ದೂರಿನೆಲ್ಲ ಕೇಳಿರುವಂಥದ್ದು ನನ್ನ ಮೇಲೆ ಲೈಂಗಿಕ ದೌರ್ಜನ್ಯ ಮತ್ತು ಅತ್ಯಾಚಾರ ಅಂತ.
ಹ್ಮ್
ಸೊ ಆಕೆ ಎಲ್ಲೂ ಕೂಡ ಆತನ ಜೊತೆಗೆ ಸಮ್ಮತಿಯನ್ನು ಕೊಟ್ಟಿಲ್ಲ. ಸೊ ಮನೆಯಲ್ಲಿ ಯಾರೂ ಇಲ್ಲದಂಥ ಸಂದರ್ಭದಲ್ಲಿ ಈತನು ಕೂಡ ಆಕೆ ಕೆಲಸ ಮಾಡುವಂಥದ್ದು ಬೇರೆ ಜಿಲ್ಲೆಯಲ್ಲಿ, ಆಕೆಗೆ ಅತ್ಯಾಚಾರ ಆಗುವಂಥದ್ದು ಇನ್ನೊಂದು ಜಿಲ್ಲೆಯಲ್ಲಿ.
ಹ್ಮ್ ಹೌದು.
ಅಂದರೆ ಬೆಂಗಳೂರಿನ ಬಸವನಗುಡಿಯಲ್ಲಿ ಏನೋ ಒಂದು ಮನೆ ಇದೆ. ಸೊ ಈ ಮನೆಗೆ ಆಕೆಯನ್ನ ಭವಾನಿ ರೇವಣ್ಣವರು ಕರ್ಕೊಂಡ್ಬರ್ತಾರೆ. ಏನಕ್ಕೆ ಅಂದರೆ ಮನೆಯನ್ನು ಕ್ಲೀನ್ ಮಾಡಬೇಕು ಅಂತೇಳಿ. ಸೊ ಆ ಕರ್ಕೊಂಬಂದು ಬಿಟ್ಟು ಭವಾನಿ ರೇವಣ್ಣವರು ಹೊರಗಡೆ ಶಾಪಿಂಗ್ಗೆ ಅಂತ ಹೋಗ್ತಾರೆ. ಆ ಸಂದರ್ಭದಲ್ಲಿ ಈಕೆ ಮಾತಾಡ್ತಾರೆ ಮತ್ತು ಮನೆಯಲ್ಲಿ ಪ್ರಜ್ವಲ್ ರೇವಣ್ಣ ಕೂಡ ಇರ್ತಾರೆ. ಈ ಸಂದರ್ಭದಲ್ಲಿ ಆಕೆ ಮೊದಲನೇ ಫ್ಲೋರ್ನಲ್ಲಿ ಬೆಡ್ರೂಮಲ್ಲಿ ಬೆಡ್ರೂಮನ್ನು ಕ್ಲೀನ್ ಮಾಡುವಂಥ ಕೆಲಸವನ್ನು ಮಾಡ್ತಿರ್ತಾರೆ. ಆ ಸಂದರ್ಭದಲ್ಲಿ ಏಕಾಏಕಿಯಾಗಿ ರೇವಣ್ಣ ಒಳಗೆ ಎಂಟ್ರಿ ತಗೋತಾರೆ. ಸೊ ಆಕೆಗೆ ಈ ಹಿಂದೆ ಹೊಳೆನರಸೀಪುರದ ಮನೆಯಲ್ಲೂ ಕೂಡ ಇದೇ ರೀತಿ ಆಕೆಗೆ ಅನುಭವ ಆಗಿರುತ್ತೆ. ಅಂದರೆ ಮನೆಯಲ್ಲಿ ಯಾರು ಇಲ್ಲದಂಥ ಸಂದರ್ಭದಲ್ಲಿ ಸೀರೆ ಎಳೆಯುವಂಥದ್ದು, ಆಕೆಯನ್ನು ಹಿಂಬದಿಯಿಂದ ತಬ್ಕೊಳ್ಳುವಂಥದ್ದು, ಸೊ ಇಂಥ ಕೆಲಸಗಳನ್ನ ಮಾಡಿರ್ತಾನೆ.
ಓಕೆ
ಹಾಗಾಗಿ ಇಲ್ಲೂ ಕೂಡ ಬಸವನಗುಡಿಗೆ ಮನೆಗೆ ಬಂದಾಗ ಏಕಾಏಕಿ ಮನೆಯೊಳಗೆ ಹೋಗ್ತಾನೆ.
ಎಸ್
ಆಕೆ ಹೊರ ಬರ್ಲಿಕ್ಕೆ ಹೋದಾಗ ಡೋರನ್ನು ಲಾಕ್ ಮಾಡಿಕೊಂಡು ಅತ್ಯಾಚಾರ ಮಾಡ್ತಾನೆ ಅಂತ ಆಕೆ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು.
ಎಸ್ ಸಂತೋಷ್, ಇನ್ನೊಂದು ಅಡುಗೆ ಮನೆಯಲ್ಲಿರುವಂತಹ ಸಂದರ್ಭದಲ್ಲಿ ಹಿಂದಿನಿಂದ ಹೋಗಿ ಅಪ್ಪಿಕೊಂಡು ಕಿರುಕುಳವನ್ನ ಕೊಟ್ಟಿದ್ದಾರೆ. ಅಂದ್ರೆ ಇದರ ತಂದೆ ಮಗನ ಪಾತ್ರನೂ ಇದೆಯಾ, ಅದು ಒಬ್ಬರದ ಇದು ಕೈವಾಡ ಹೇಗೆ ಅಂತ ಇದು?
ಸೊ ಇಲ್ಲಿ ಏನಂತ ಹೇಳಿದ್ರೆ ಆಕೆ ಎರಡು ರೀತಿಯ ಆರೋಪಗಳನ್ನು ಮಾಡಿ ಹೇಳಿಕೆಗಳನ್ನು ಕೊಟ್ಟರು. ಮೊದಲು ತಂದೆ ಅವರು ಎರಡ್ ಸಾವಿರದ ಇಪ್ಪತ್ತರಲ್ಲೇ ಈ ಕೃತ್ಯವನ್ನು ಎಸಗಿರುವಂಥದ್ದು.
ಹ್ಮ್
ಏಕಕಾಲಕ್ಕಾಗಿದ್ರೂ ಆಗಿರ್ಬೋದು, ತಂದೆ ಹಿಂದಿನ ದಿನ ಮಾಡಿದ್ರೆ ಇವ್ರು ಮರುದಿನ ಮಾಡಿರ್ಬೋದು, ಮನೆಯಲ್ಲಿ ಯಾರು ಇಲ್ಲದಂಥ ಸಂದರ್ಭದಲ್ಲಿ ಮಾಡಿರುವಂಥ ಸಾಧ್ಯತೆ ಇರುತ್ತೆ.
ಹೌದು.
ಅಂದರೆ ಅವರ ಮೆಂಟಾಲಿಟಿ ಇರ್ಬೋದು, ಅವರ ದುಷ್ಕೃತ್ಯ ಎಷ್ಟು ಮರೆಗಿತ್ತು ಆಕೆ ಮೇಲೆ ಲೈಂಗಿಕ ದೌರ್ಜನ್ಯ ಅಂದರೆ ಆಕೆ ಅವ್ರ ಮನೆಗೆ ಹೋಗಿ ಕೆಲಸವನ್ನು ಮಾಡಬೇಕು, ಮಾಡಲಿಲ್ಲ ಅಂದರೆ ಆಕೆ ಮೇಲೆ ಇವರು ದಬ್ಬಾಳಿಕೆಯನ್ನು ಮಾಡ್ತಾರೆ.
ಓಹೋ
ಇವರು ರಾಜಕೀಯವಾಗಿ ನಾನು ಎಂ ಪಿ ಇದ್ದೀನಿ, ನಾನು ಎಮ್ ಎಲ್ ಎ ಇದ್ದೀನಿ, ಸೊ ನಮ್ಮದು ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಚೆನ್ನಾಗಿದೆ ಅನ್ನೋದ್ರ ಬಗ್ಗೆ ಆಕೆಗೆ ಬೆದರಿಕೆಯನ್ನು ಹಾಕುವಂಥದ್ದು. ಸೊ ಇದೆಲ್ಲದಕ್ಕೂ ಕೂಡ ಆಕೆ ಎದುರ್ಕೊಳ್ಬೇಕಾಗತ್ತೆ. ಅದರ ಜೊತೆಗೆ ಆಕೆಗೆ ಎದುರಿಸ್ತಾರೆ, ಒಂದು ವೇಳೆ ನೀನು ಇದನ್ನೆಲ್ಲಾದರೂ ಹೊರಗಡೆ ಬಾಯಿ ಬಿಟ್ಟಿದ್ದಾಗಲಿ ನಿನ್ನ ಗಂಡನ ಜೈಲಿಗೆ ಹಾಕಿಸ್ಬೇಕಾಗತ್ತೆ, ನಿನ್ನ ಫ್ಯಾಮಿಲಿಗೆ ಥ್ರೆಟ್ ಮಾಡ್ತೀವಿ ಅಂತೇಳಿ ಆಕೆಗೆ ಥ್ರೆಟ್ ಮಾಡುವಂಥದ್ದು.
ಓಹೋ
ಹಾಗಾಗಿ ಆಕೆ ಕೂಡ ಅದನ್ನು ಅನಿವಾರ್ಯವಾಗಿ ಎಲ್ಲೂ ಕೂಡ ಹೇಳ್ಕೊಳ್ಳಿಕ್ಕೆ ಆಗೋದಿಲ್ಲ. ಯಾವಾಗ ವಿಡಿಯೋ ಹೊರಗಡೆ ಬರುತ್ತೆ, ವಿಡಿಯೋ ಹೊರಗೆ ಬಂದ ನಂತರ ಇವೆಲ್ಲವೂ ಕೂಡ ಹೊರಬರುವಂಥದ್ದು.
ಎಸ್ ಸಂತೋಷ್, ಒಂದು ಬ್ರೇಕ್ ತಗೋಣ, ಮತ್ತೆ ಇದ್ರ ಬಗ್ಗೆ ಮಾತಾಡ್ತಾ ಹೋಗೋಣ. ನೋಡಿ, ಈಗ ಅಂಶಗಳನ್ನ ಪಾಯಿಂಟ್ ಟು ಪಾಯಿಂಟ್ ನಿಮ್ಗೆ ಹೇಳ್ತಾ ಹೋಗ್ತಾ ಇದ್ದೀವಿ. ಅಂದ್ರೆ ಈ ಕ್ರೌರ್ಯ ಹೇಗಿತ್ತು ಅನ್ನೋದು ಕೂಡ ಅಂಶಗಳಲ್ಲಿ, ಅಂದ್ರೆ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಆಗಿರೋದು.